ಕೃಷ್ಣ ಬೈರೇಗೌಡರು ಕೂಡ ಮಾತಾಡಿದ್ರು,
ಕೃಷ್ಣ ಬೈರೇಗೌಡರಿಗೆ
Amit Shah
ಬರ ಪರಿಹಾರ ಇನ್ನೂ ಕೂಡ ಬಂದಿಲ್ಲ.
ಮಾತಾಡಕ್ಕೆ
ನಿನ್ನೆ Amit Shah ಅವರು ಸರ್ ಆ, ಬಿಟ್ಟಿ ಭಾಗ್ಯಗಳಿಗೆಲ್ಲ ಬೊಕ್ಕಸ ಖಾಲಿ ಮಾಡಿಬಿಟ್ಟು
ಈಗ Amit Shah ಅವರು ಕರ್ನಾಟಕಕ್ಕೆ ಬರಗಾಯಿಲ್ ಬಂದವ್ರೆ. ಇವತ್ತಿನವರಿಗೆ ಇವತ್ತಿನವರಿಗೆ ಬರಗಾಲದ ಬಗ್ಗೆ ಒಂದು ಮೀಟಿಂಗ್ ಕೂಡ ಮಾಡಿಲ್ಲ ಅವರು. ಅವರೇ ಅಧ್ಯಕ್ಷರು, ಗೊತ್ತಾಯ್ತಾ? ಬರ ಪರಿಹಾರದ ಬಗ್ಗೆ ಪರಿಹಾರ ಕೊಡಲಿಕ್ಕೆ ಅಧ್ಯಕ್ಷರು ಯಾರು? ಮಿಸ್ಟರ್ ಮಿಸ್ಟರ್ Amit Shah ಅವರು ಇವತ್ತವರೆಗೆ ಮೀಟಿಂಗೇ ಮಾಡಿಲ್ಲ, ಐದು ತಿಂಗಳಾಯ್ತು ಬಂದು, ಗೊತ್ತಾಯ್ತಾ? ಅವರು ರೈತರ ಬಗ್ಗೆ ಬಡವ್ರ ಬಗ್ಗೆ ಮಾತಾಡಲಿಕ್ಕೆ ಯಾವ ನೈತಿಕತೆ ಇದೆ ಅವರಿಗೆ? ಹ್ಞೂ ದೇಶದ ಬಗ್ಗೆ ಮಾತಾಡೋಕ್ಕೆ ಯಾವ ನೈತಿಕತೆ ಇದೆ? ರೈತರು ಇಲ್ಲಿ ಕಷ್ಟಪಡ್ತಾ ಇದ್ದಾರೆ, ಬರಗಾಲ ಎದುರಿಸ್ತಾ ಇದ್ದಾರೆ, ಕುಡಿಯೋಕ್ಕೆ ನೀರಿಗೆ ತೊಂದರೆ ಇದೆ, ಕೆಲಸಕ್ಕೆ ತೊಂದರೆ ಇದೆ. ಇವತ್ತಿನವ್ರಿಗೆ ನೂರೈವತ್ತು ದಿನ ಕೆಲಸ ಮಾಡಲಿಕ್ಕೆ ನೂರು ದಿನ ಇರೋದು ಎನ್ ಆರ್ ಇ ಜಿ ಎಸ್ನಲ್ಲಿ ನೂರು ದಿನ ಕೆಲಸ ಕೊಡಬೇಕು ಅಂತ ಇರೋದು. ಅದನ್ನು ನೂರೈವತ್ತು ದಿನ ಮಾಡಬೇಕು ಬರಗಾಲ ಬಂದಾಗ, it's A mandatory. ಆದರೆ ಕೇಂದ್ರ ಸರ್ಕಾರದವ್ರು ಪರ್ಮಿಷನ್ ಕೊಡಬೇಕು ಅದಕ್ಕೆ. ಇವತ್ತಿನವ್ರು ಕೊಟ್ಟಿಲ್ಲ. ಪತ್ರ ಬರೆದಿದ್ದೀವಿ, ಎರಡು ಮೂರು ಪತ್ರ ಬರೆದಿದ್ದೀವಿ, ಇವತ್ತಿನವ್ರು ಕೊಟ್ಟಿಲ್ಲ. ನೀವು ಅದ್ರ ಬಗ್ಗೆ ಕೇಳೋದೇ ಇಲ್ಲ ಅವ್ರಿಗೆ ಪ್ರಶ್ನೆನ. ದಯಮಾಡಿ ಕೇಳಿ ಅವ್ರು ಬಂದಾಗ, ನರೇ Amit Shah ಬಂದಾಗ.
ಸರ್ ಸರ್ ಈಗ ನಿರ್ಮಲಾ ಸರ್ ನಿರ್ಮಲಾ ಸೀತಾರಾಮನ್ ತಕ್ಕ ಉತ್ತರ ಕೊಟ್ಟಿದ್ದಾರೆ ಅಂತ ದೇವೇಗೌಡರು ನಿನ್ನೆ ಸಂಸತ್ತಲ್ಲಿ ಹೇಳಿದ್ದಾರೆ.
ಯಾರು ಈಗ ಅವ್ರ ಜೊತೆ ಸೇರ್ಕೊಂಡವರಲ್ಲ, bjp ಅವ್ರ ಜೊತೆ ಸೇರ್ಕೊಂಬಿಟ್ಟವ್ರಲ್ಲ, ಅದಕ್ಕೆ ನಿರ್ಮಲಾ ಸೀತಾರಾಮನ್ ಇದೇ ದೇವೇಗೌಡರು ಏನು ಹೇಳಿದ್ರು ಗೊತ್ತಾ?
ದೇವೇಗೌಡರು.
ನಾನು ಏನಾದರೂ ಮುಂದಿನ ಜನ್ಮದಲ್ಲಿ ಹುಟ್ಟೋದಾದರೆ ಮುಸ್ಲಿಮಾಗಿ ಹುಟ್ಟಬೇಕು ಅಂತ ಹೇಳಿದ್ರು. ಈಗೇನು ಹೇಳ್ತಾರೆ? ಹಾಂ ಹೇಳಪ್ಪ, ನಾವು ಇವೆಲ್ಲ ಹೇಳಕ್ಕೆ ಹೋಗ್ಬಾರ್ದು. ಅವ್ರ ಯಜಮಾನರು ಮಾಜಿ ಪ್ರಧಾನಮಂತ್ರಿಗಳಿಗೆ ಹೇಳ್ಬಾರ್ದು ಅವೆಲ್ಲ. ಸಿ ಇವೆಲ್ಲ ನೋಡಿ ಅವ್ರ ಅಲಯನ್ಸ್ ಜೊತೆ ಆಗಿದ್ದೀವಿ ಅಂಥೇಳಿ ಅವ್ರು ಮಾಡಿದ ಅನ್ಯಾಯನೆಲ್ಲ ಸರಿ ಅಂತ ಹೇಳಕ್ಕೆ ಹೋಗ್ಬಾರ್ದು.
ನಿಮ್ಮ ತವರು ಜಿಲ್ಲೆಯಿಂದಲೇ ಇವತ್ತು ಚುನಾವಣೆ ರಣಕಹಳೆ ಮೊಳಗಿಸ್ತಾ ಇದ್ದಾರೆ ಸರ್ Amit Shah ಅವರು.
ಏನು ಏನು ಮೊಹಳೆ ಕಹಳೆ ಅಂದ್ರೆ ಏನಪ್ಪ?
ಚುನಾವಣಾ ರಣತಂತ್ರ ಸಭೆ
ಹಾಂ, ಕಹಳೆ ಅಂದ್ರೇನು? ನೀವು ಬಳಸ್ತಕ್ಕಂಥ ಪದ ಇದೆಯಲ್ಲ ಕಹಳೆ.
ನೀವೆಲ್ಲ ಪ್ರತ್ಯಸ್ತ್ರ ರೆಡಿ ಮಾಡ್ಕೊಂಡಿದ್ದೀರಾ ಸರ್?
ಆ
ಪ್ರತ್ಯಸ್ತ್ರ ರೆಡಿ ಮಾಡ್ಕೊಂಡಿದ್ದೀರಾ ಸರ್ ಮೈಸೂರು ಭಾಗದಲ್ಲಿ bjp
ಏನ
ಲೋಕಸಭೆ ಚುನಾವಣೆಗೆ ಸರ್?
ಕೌಂಟರ್ ಕೊಡೋದಕ್ಕೆ?
ಎರಡೂ ಗೆಲ್ತೀವಿ, ಚಾಮರಾಜನಗರ ಮೈಸೂರು ಎರಡೂ ಗೆಲ್ತೀವಿ. ಅವ್ರು ಹೋಗಿದಾರಲ್ಲ, ಅವೆರಡೂ ಗೆಲ್ತೀವಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ, ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.